ಇವ್ರ ಕಥೆಯನ್ನು ಕೇಳಿದರೆ ಯಾವುದೋ ಸಿನಿಮಾದ ಕತೆ ಅಂತ ನಿಮ್ಗೆ ಅನ್ನಿಸಬಹುದು. ಆದರೆ ಭಾರತೀಯ ಸೇನೆ ಕಂಡ ಅಪ್ರತಿಮ ದೇಶಭಕ್ತ, ಮರಣದ ನಂತರ ಕೂಡ ಸೇವೆಯಲ್ಲಿರೋ ಹಾಗೆ ಭಾರತೀಯ ಸೇನೆ ಅವರಿಗೆ ಗೌರವವನ್ನು ನೀಡ್ತಿತ್ತು. ಪ್ರಮೋಷನ್ ಕೂಡ ಅವ್ರಿಗೆ ಆಗ್ತಿತ್ತು, ಸ್ಯಾಲರಿ ಕೂಡ ಅವರ ಮನೆಯವ್ರಿಗೆ ಹೋಗ್ತಿತ್ತು. ಇವತ್ತಿಗೂ ಕೂಡ ಅವರು ದೇಶದ ಗಡಿಯನ್ನು ಕಾಯ್ತಿದ್ದಾರೆ ಅನ್ನೋ ನಂಬಿಕೆ ಆ ಭಾಗದಲ್ಲಿರುವಂಥ ಸೇನೆಯ ಅಧಿಕಾರಿಗಳು, ಸೈನಿಕರ ಮನಸ್ಸಲ್ಲಿದೆ. ಅವ್ರ ಹೆಸರು ರೈಫಲ್ ಮ್ಯಾನ್ Jaswant Singh Rawat. ಆಗಸ್ಟ್ 19, 1941ರಲ್ಲಿ ಹುಟ್ಟಿದಂಥ ರೈಫಲ್ ಮ್ಯಾನ್ Jaswant Singh Rawat ಅವರು ಭಾರತೀಯ ಸೇನೆಯ ಗರ್ವಾಲ್ ರೈಫಲ್ಸಲ್ಲಿ ರೈಫಲ್ ಮ್ಯಾನ್ ಆಗಿ ಸೇವೆಯನ್ನು ಸಲ್ಲಿಸ್ತಿರ್ತಾರೆ. ಅದೇ ದಿನಗಳು 1962ನೇ ಇಸ್ವಿ, ಭಾರತ ಚೀನಾ ಯುದ್ಧದ ಕಟ್ಟ ಕಡೆಯ ಕ್ಷಣಗಳು. 14,000 ಅಡಿಗಳಷ್ಟು ಎತ್ತರದಲ್ಲೇ ರೈಫಲ್ ಮ್ಯಾನ್ Jaswant Singh Rawat ಅವರಿದ್ದಂಥ ಸೇನೆಯ ತುಕಡಿ ಇರುತ್ತೆ. ಅಲ್ಲಿಂದ ಶತ್ರು ಸೈನಿಕರ ವಿರುದ್ಧ ಹೋರಾಡುವಂಥ ಸಂದರ್ಭ. ಶತ್ರು ಸೈನಿಕರ ಸಂಖ್ಯೆ ಬಹಳ ದೊಡ್ಡದಿರುತ್ತೆ. ನಮ್ಮ ಭಾರತೀಯ ಸೈನಿಕರಿಗೆ ಸರಿಯಾದ ಆಯುಧಗಳಿರಲ್ಲ. ವಿರೋಧಿಗಳ ವಿರುದ್ಧ ಹೋರಾಡೋದಕ್ಕೆ ನಮ್ಮ ಸೇನೆಯ ಸಾಮರ್ಥ್ಯ, ಅಲ್ಲಿರುವಂಥ ಸಲಕರಣೆಗಳು ಕಡಿಮೆ ಆಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಸೇನೆಯನ್ನು ಅಲ್ಲಿಂದ ಹಿಂದಕ್ಕೆ ಕರೆಸ್ಕೊಳ್ಳುವಂಥ ಆದೇಶವನ್ನು ಮೇಲಧಿಕಾರಿಗಳು ನೀಡ್ತಾರೆ. ಬಹಳಷ್ಟು ಜನ ಸೈನಿಕರು ಅಲ್ಲಿಂದ ಹಿಂದಕ್ಕೆ ಬರ್ತಾರೆ, ಬಟಾಲಿಯನ್ ಹಿಂದಕ್ಕೆ ಬರುತ್ತೆ. ಆದರೆ ಜಸ್ವಂತ್ ನಾನು ಹಿಂದೆ ಹೋಗಲ್ಲ, ದೇಹದಲ್ಲಿ ಪ್ರಾಣ ಇರುವ ಕಟ್ಟ ಕಡೆಯ ಕ್ಷಣದವರೆಗೆ ನಾನು ಒಬ್ಬನೇ ಹೋರಾಡ್ತೀನಿ ಅಂತ ಅವರಲ್ಲೇ ಉಳಿದುಕೊಳ್ತಾರೆ. ಅರುಣಾಚಲ್ ಪ್ರದೇಶದ ಮೊಂಪಾ ಸಮುದಾಯದ ನೂರಾ ಮತ್ತು ಸೇಲಾ ಅನ್ನೋ ಇಬ್ಬರು ಯುವತಿಯರು ಇವರಿಗೆ ಸಪೋರ್ಟ್ ಮಾಡೋದಕ್ಕೆ ಬರ್ತಾರೆ. ಇವರು ಒಂದು ಪ್ಲ್ಯಾನನ್ನು ಮಾಡ್ತಾರೆ, ಫೈರಿಂಗ್ ಗ್ರೌಂಡನ್ನು ರಚನೆ ಮಾಡ್ತಾರೆ. 3 ಸ್ಥಳಗಳಲ್ಲಿ ಮಷಿನ್ ಗನ್ ಮತ್ತು ಟ್ಯಾಂಕನ್ನು ಇಡ್ತಾರೆ. ಇದು ಹೇಗಿತ್ತು ಅಂತ ಹೇಳಿದ್ರೆ, ಇವರಿರೋಂಥ ಸ್ಥಳಕ್ಕೆ ಚೀನಿ ಸೈನಿಕರೇನು ಬರ್ತಿದ್ರು, ಅವ್ರ ಮನಸ್ಸಲ್ಲಿ ಭಾರತೀಯ ಸೇನೆಯಲ್ಲಿ ಸಾಕಷ್ಟು ಜನ ಸೈನಿಕರು ಹೋರಾಡ್ತಿದ್ದಾರೆ, ಅಂದರೆ ಬೇರೆ ಬೇರೆ ಕಡೆಗಳಿಂದ ಗುಂಡಿನ ದಾಳಿ ಆಗೋ ಹಾಗೆ ಒಬ್ಬರೇ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾ ಇವರು ದಾಳಿಯನ್ನು ಮಾಡ್ತಿದ್ರು. ಅದು ಅವ್ರಿಗೊಂದು ಭ್ರಮೆ ಹುಟ್ಟಿಸಿತ್ತು, ಭಾರತೀಯ ಸೈನಿಕರು ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ ಅನ್ನೋವಂಥ ರೀತಿಲಿ. 3 ದಿನಗಳ ಕಾಲ, ಸತತ 3 ದಿನಗಳ ಕಾಲ ಒಬ್ಬರೇ ಹೋರಾಡ್ತಾರೆ. 3 ದಿನಗಳ ನಂತರ ಚೀನಿ ಸೈನಿಕರಿಗೆ ಸತ್ಯ ಏನು ಅನ್ನೋದು ಗೊತ್ತಾಗುತ್ತೆ. ಅದು ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದರೆ, Jaswant Singh Rawat ಅವರಿಗೆ ರೇಷನ್ ಸಪ್ಲೈ ಮಾಡ್ತಿದ್ದಂಥ ಸ್ಥಳೀಯ ಯುವಕನೊಬ್ಬ ಚೀನಿ ಸೈನಿಕರ ಕೈಗೆ ಸಿಕ್ಕಿ ಬೀಳ್ತಾನೆ. ಅವನು ಸತ್ಯ ವಿಷಯವನ್ನು ಹೇಳ್ತಾರೆ. ಚೀನಿ ಸೈನಿಕರಿಗೆ ಆಘಾತ ಆಗತ್ತೆ. 3 ದಿನಗಳ ಕಾಲ ನಮ್ಮನ್ನು ತಡೆದದ್ದು ಒಬ್ಬ ಸೈನಿಕ ಹಾಗೂ ಇಬ್ಬರು ಹುಡುಗಿಯರು ಅನ್ನೋದು ಗೊತ್ತಾದಾಗ ಅವರು ನೇರವಾಗಿ 4 ಕಡೆಗಳಿಂದಲೂ ದಾಳಿ ಮಾಡ್ತಾರೆ. ಈ ಸಂದರ್ಭದಲ್ಲಿ Jaswant Singh Rawat ಅವರು ಬೇರೆ ದಾರಿ ಇರಲ್ಲ, ಶರಣಾಗಲೇಬೇಕು, ಶರಣಾಗಿ ಶತ್ರುಗಳ ಕೈಗೆ ಸಿಕ್ಕಿ ಕೈದಿಯಾಗಿ ಹೋಗೋದಕ್ಕಿಂತ ನಾನು ಪ್ರಾಣಾರ್ಪಣೆಯನ್ನು ಮಾಡ್ಕೊಳ್ಬೇಕು ಅಂತ ನಿರ್ಧರಿಸಿ ಅವರು ಅಲ್ಲಿ ಆತ್ಮಾಹುತಿಯನ್ನು ಮಾಡ್ಕೊಳ್ತಾರೆ. ಚೀನಿ ಸೈನಿಕರು ಅವರ ತಲೆಯನ್ನು ಕಡಿದು ತಗೊಂಡು ಹೋಗ್ತಾರಂತೆ. ನಂತರ ಅದನ್ನು ಹಿಂದಕ್ಕೆ ಕೊಟ್ಟರು ಅನ್ನೋದನ್ನು ಕೂಡ ಹೇಳ್ತಾರೆ. ಆದರೆ ಜಸ್ವಂತ್ ಸಿಂಗ್ ರಾವತ್ ಅವರು 3 ದಿನಗಳ ಕಾಲ ಏಕಾಂಗಿಯಾಗಿ ಏನು ಹೋರಾಡ್ತಾರೆ, ಆ ಹೋರಾಟದಲ್ಲಿ ಬರೋಬ್ಬರಿ 300ಕ್ಕೂ ಹೆಚ್ಚು ಶತ್ರು ಸೈನಿಕರ ಹೆಣವನ್ನು ಉರುಳಿಸಿದ್ರು. ಮರಣೋತ್ತರವಾಗಿ ಅವರಿಗೆ ಭಾರತ ಸರ್ಕಾರ ಮಹಾವೀರ ಚಕ್ರದ ಗೌರವವನ್ನು ಕೂಡ ನೀಡಿದೆ. ಅವ್ರ ಜೊತೆಯಲ್ಲಿ ದೇಶಕ್ಕಾಗಿ ಹೋರಾಡಿದ್ದಂಥ ಇಬ್ಬರು ಯುವತಿಯರು ಸೇಲಾ ಅವರ ನೆನಪಲ್ಲಿ ಆ ಪ್ರದೇಶಕ್ಕೆ ಸೇಲಾ ಪಾಸ್ ಅಂತ ಹೆಸರಿಟ್ಟಿದ್ದಾರೆ. ಹಾಗೆಯೇ ಅಲ್ಲಿರುವಂಥ ಒಂದು ಫಾಲ್ಸ್ಗೆ ನೂರಾ ಅವರ ಹೆಸರಲ್ಲಿ ನೂರಾನಂಗ್ ಫಾಲ್ಸ್ ಅನ್ನುವಂಥ ಒಂದು ನಾಮಕರಣವನ್ನು ಕೂಡ ಮಾಡಿದ್ದಾರೆ. ಜಸ್ವಂತ್ ಸಿಂಗ್ ರಾವತ್ ಅವರ ನೆನಪಲ್ಲಿ ಅವರು ಕೊನೆಯದಾಗಿ ಇದ್ದಂಥ ಪೋಸ್ಟ್ಗೆ ಜಸ್ವಂತ್ಗರ್ ಪೋಸ್ಟ್ ಅನ್ನೋವಂಥ ಒಂದು ಹೆಸರನ್ನು ಇಟ್ಟರೆ ಜಸ್ವಂತ್ಗರ್ ವಾರ್ ಮೆಮೋರಿಯಲನ್ನು ಕೂಡ ಭಾರತ ಸರ್ಕಾರ ನಿರ್ಮಾಣವನ್ನು ಮಾಡಿದೆ. ಹಾಗೆಯೇ ಅವರ ಒಂದು ಮಂದಿರ ಕೂಡ ಆ ಪ್ರದೇಶದಲ್ಲಿದೆ. ಇವತ್ತಿಗೂ ಆ ಭಾಗಕ್ಕೆ ಹೋಗುವಂಥ ಸೈನಿಕರು ಅಲ್ಲಿ ಕೈ ಮುಗಿದು ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರಿನ್ನೂ ಕೂಡ ದೇಶದ ಗಡಿಯನ್ನು ಕಾಯ್ತಿದ್ದಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆಯೇ ಮರಣದ ನಂತರ ಕೂಡ ಬಹಳಷ್ಟು ವರ್ಷಗಳವರೆಗೆ ಜಸ್ವಂತ್ ಸಿಂಗ್ ರಾವತ್ ಅವರು ಇನ್ನೂ ಸೇವೆಯಲ್ಲಿದ್ದಾರೆ ಅನ್ನೋವಂಥ ರೀತಿಯಲ್ಲಿ ಸೇವೆ ಮಾಡ್ತಿರೋಂಥ ಒಬ್ಬ ಸೈನಿಕನಿಗೆ ಯಾವೆಲ್ಲ ರೀತಿಯ ಸೌಲಭ್ಯಗಳನ್ನು ಸೇನೆ ನೀಡುತ್ತೆ ಅದೆಲ್ಲವನ್ನು ಕೂಡ ಅವರಿಗೆ ನೀಡ್ತಾ ಇದ್ರಂತೆ. ಪ್ರಮೋಷನನ್ನು ಕೂಡ ಮಾಡ್ತಿದ್ರು. ಅಷ್ಟರ ಮಟ್ಟಿಗೆ ಅವರ ಶೌರ್ಯ ಸಾಹಸ ಅನ್ನೋದು ಭಾರತದ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಜಸ್ವಂತ್ ಸಿಂಗ್ ರಾವತ್ ಅವರು ಇಲ್ಲದೇ ಇರಬಹುದು, ಆದರೆ ಭಾರತದ ನೆಲಕ್ಕಾಗಿ, ತಾಯಿ ಭಾರತಿಗಾಗಿ ಅವರು ಮಾಡಿದ ಸೇವೆ, ಅವರ ಪ್ರಾಣಾರ್ಪಣೆ ಎಂದೆಂದಿಗೂ ಭಾರತದ ನೆಲದಲ್ಲಿ ಅಜರಾಮರ ಆಗಿರತ್ತೆ.